ಎಲ್ರಿಗೂ ನಮಸ್ಕಾರ. ಈಗಷ್ಟೇ kaiva ಸಿನಿಮಾ ನೋಡಿದೆ. ನಿಜಕ್ಕೂ ಒಂದು ತುಂಬ ಇಂಟೆನ್ಸ್ ಆಗಿರೋ ಒಂದು ಆ್ಯಕ್ಷನ್ ಸಿನಿಮಾ. ಆ್ಯಕ್ಷನ್ ಸಿನಿಮಾಗಳಂದರೆ ಜನರಲ್ಲಾಗಿ ತುಂಬ ಲೌಡಾಗಿ ಮತ್ತು ಓವರ್ the top ಅನ್ಸೋ ಥರದ ನರೇಷನ್ನು ಮತ್ತು ತುಂಬ ಎಕ್ಸಾಗ್ರೇಟೆಡ್ ಕ್ಯಾರೆಕ್ಟರ್ಸ್ ಇರುತ್ತೆ. ಬಟ್ kaiva ಒಂದು ರಿಯಲ್ ಇನ್ಸಿಡೆಂಟನ್ನು ಬೇಸ್ ಮಾಡಿ ಮಾಡಿರುವಂಥ ಕತೆ ಆಗಿರೋದ್ರಿಂದ ಮತ್ತು 1983ನಲ್ಲಿ ನಡೆದಿರುವಂಥ ಕತೆ ಆಗಿರೋದ್ರಿಂದ ಆ ಕಾಲಘಟ್ಟಗಳಲ್ಲಿ ನಡೆದಿರುವಂಥ ಎಲ್ಲ ವಿಚಾರಗಳನ್ನು, ಅದು ಭಕ್ತ ಪ್ರಹ್ಲಾದ ಸಿನಿಮಾ ಆಗಿರ್ಬೋದು, ಗಂಗಾರಾಮ್ ಬಿಲ್ಡಿಂಗ್ ಆಗಿರ್ಬೋದು, ಮತ್ತು ಅವತ್ತಿಗೆ ತುಂಬ ದೊಡ್ಡ ಡಾನ್ಗಳೆನ್ಸ್ಕೊಂಡಿದ್ದ ಜಯರಾಜ್ ಮತ್ತು ಕೊತ್ವಾಲ್ ಅವರ ಆ ಏನು ವಾತಾವರಣ ಇತ್ತು ಅದನ್ನೆಲ್ಲ ತುಂಬ ಅದ್ಭುತವಾಗಿ ಕಟ್ಕೊಟ್ಟಿದ್ದಾರೆ ಜಯತೀರ್ಥ. ಮತ್ತು ಜಯತೀರ್ಥ ಅವ್ರದ್ದು ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಬೇಸಿಕಲಿ ಜಯತೀರ್ಥ ರಂಗಭೂಮಿಯಿಂದ ಬಂದಂಥ ಒಬ್ಬ ವ್ಯಕ್ತಿ. ಹಾಗಾಗಿ ಅವ್ರ ಸಿನಿಮಾಗಳಲ್ಲಿ ಯಾವಾಗಲೂ ನಮ್ಮ ಟ್ರೆಡಿಷನ್, ನಮ್ಮ ಕರ್ನಾಟಕದ ಟ್ರೆಡಿಷನ್ ಏನಿದೆ ಅದನ್ನು ಹೆಂಗಾದರೂ ಕತೆ ಒಳಗಡೆ ತರಕ್ಕೆ ನೋಡ್ತಾ ಇರ್ತಾರೆ. ಈ ಸಿನಿಮಾದಲ್ಲಿ ಕೂಡ ಕರಗದ ವಿಚಾರನ ಈ ಒಂದು ಆ್ಯಕ್ಷನ್ ಕತೆ ಒಳಗಡೆ ತೊಗೊಂಬಂದಿರುವಂಥದ್ದು ತುಂಬ ಅದ್ಭುತವಾಗಿ ತೊಗೊಂಬಂದಿದ್ದಾರೆ. ಇನ್ನು ನಾನಾ ರೀತಿ ವಿಚಾರಗಳು, ಈ ಕಲ್ಚರ್ಗೆ ಸಂಬಂಧಪಟ್ಟಂಥ ವಿಚಾರಗಳನ್ನ ತಂದಿದ್ದಾರೆ. ಮೇಲ್ನೋಟಕ್ಕೆ ಇದು ಒಂದು ಆ್ಯಕ್ಷನ್ ಸಿನಿಮಾ ಆದರೂ ಬೇಸಿಕಲಿ ಒಳಗಡೆ ಇರೋದು ಒಂದು ತುಂಬ ಹಾರ್ಟ್ ಟಚ್ ಆಗುವಂಥ ಲವ್ ಸ್ಟೋರಿ. ಆ್ಯಕ್ಷನ್ ಸಿನಿಮಾಗಳನ್ನ ಇಷ್ಟಪಡೋರು ಮತ್ತು ಈ ಪ್ರೀತಿ ಆಧಾರಿತ ಸಿನಿಮಾಗಳನ್ನ ಇಷ್ಟಪಡುವಂಥವ್ರು ತಪ್ಪದೇ ನೋಡಬೇಕಾದಂಥ ಸಿನಿಮಾ. ಮಿಸ್ ಮಾಡದೆ ಥಿಯೇಟ್ರಲ್ಲಿ ನೋಡಿ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಅಜನೀಶ್ ಅವರು ತುಂಬ ಒಳ್ಳೆ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದ್ದಾರೆ. ಸಿನಿಮಾಟೋಗ್ರಫಿ, ಒಬ್ಬರು ಲೇಡಿ ಸಿನಿಮಾಟೋಗ್ರಾಫರು ತುಂಬ ಅದ್ಭುತವಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಮತ್ತು ಕಲಾವಿದರು ಕೂಡ ಅಷ್ಟೇ, ಆ ಪಾತ್ರಗಳನ್ನ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ಮಿಸ್ ಮಾಡದೆ ಥಿಯೇಟ್ರ್.